Welcome to my channel. Bigg Boss screen record ಹೇಗೆ ಮಾಡುವುದೆಂದು ನಾನು ನಿಮಗೆ ತಿಳಿಸಿಕೊಡ್ತೀನಿ, ಬನ್ನಿ ನೋಡೋಣ. ಯಾವುದೇ ರೀತಿ ಕಾಪಿರೈಟ್ ಬರುವುದಿಲ್ಲ ಮತ್ತು ಇನ್ಸ್ಟಾಗ್ರಾಮ್, ಯೂಟ್ಯೂಬ್ನಲ್ಲಿ ಹಾಕಬಹುದು ಮತ್ತು ಫೇಸ್ಬುಕ್ನಲ್ಲಿ ಹಾಕಬಹುದು. ಯಾವುದೇ ಥರ ಕಾಪಿರೈಟ್ ನಿಮಗೆ ಕ್ಲೇಮ್ ಸಿಗುವುದಿಲ್ಲ. ಮೊದಲಿಗೆ ನಿಮ್ಮ ಜಿಯೋ ಹಾಟ್ಸ್ಟಾರನ್ನು ಡಿಲೀಟ್ ಮಾಡಿ. ಆ ನಂತರ ನಿಮ್ಮಲ್ಲಿದ್ದ ಕ್ರೋಮ್ ಬ್ರೌಸರ್ ಓಪನ್ ಮಾಡಿ. ಆ ನಂತರ jiohotstar in.com search ಮಾಡಿ. ಮೇಲೆ ಇದ್ದ ಮೂರು ಲೈನ್ ಕ್ಲಿಕ್ ಮಾಡಿ. ಕೆಳಗೆ ಕಾಣ್ತಿರುವ ಡೆಸ್ಕ್ಟಾಪ್ ಆನ್ ಮಾಡ್ಕೊಳ್ಳಿ. ಆ ನಂತರ ಮೊದಲ ಕಾಣುತ್ತಿರುವ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಜಿಯೋ ಹಾಟ್ಸ್ಟಾರ್ ಅಫಿಷಿಯಲ್ ಪೇಜ್ ಓಪನ್ ಆಗುತ್ತದೆ. ಆ ನಂತರ ನಿಮಗೆ ಯಾವುದ ಬೇಕಾದ ಬಿಗ್ ಬಾಸ್ ಸ್ಕ್ರೀನ್ ರೆಕಾರ್ಡ್ ಮಾಡಿಕೊಳ್ಳಬಹುದು. ಯಾವುದೇ ಥರ ಕ್ಲೇಮ್ ಮತ್ತು ಕಾಪಿರೈಟ್ ಬರುವುದಿಲ್ಲ. ಇನ್ಸ್ಟಾಗ್ರಾಮ್ನಲ್ಲಿ ಹಾಕಿ ವೈರಲ್ ಆಗುತ್ತದೆ. ಹೆಚ್ಚಿನ ವಿಡಿಯೋಗಾಗಿ, ಇದೇ ಥರ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ. Thank you for watching, guys. ಹೆಚ್ಚಿನ ವಿಡಿಯೋಗಾಗಿ ಕಮೆಂಟ್ ಮಾಡಿ.